ಹಾಯ್ ಪುಟಾಣಿಗಳೇ, ಹೇಗಿದ್ದೀರಾ? ಓ, ನಾನು ಚೆನ್ನಾಗಿದ್ದೀನಿ. ಓ, ಏನಂದ್ರಿ? ನಾನು ತುಂಬ ಲೇಟಾಗಿ ಬರ ಬಂದಿದ್ದೀನಿ ಅಂತನಾ? ಮತ್ತೆ ಕತೆ ಹೇಳಲು ಬಂದಿದ್ದೀನಿ ಅಂತ? ಹೌದು, ಸ್ವಲ್ಪ ಕೆಲಸ ಆಯಿತು, ಹಾಗಾಗಿ ಪುರ್ಸೊತ್ತೇ ಆಗಲಿಲ್ಲ. ಸರಿ, ನೀವೆಲ್ಲ ಚೆನ್ನಾಗಿದ್ದೀರಲ್ವಾ? ನಾನು ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ. ಇವತ್ತು ನಿಮಗೆಲ್ಲರಿಗೂ ಒಂದು ಕತೆ, ಹೊಸ ಕತೆ ಇಟ್ಕೊಂಡು ಬಂದಿದ್ದೀನಿ. ನೀವು ಕೇಳಲಿಕ್ಕೆ ರೆಡಿ ಇದ್ದೀರಲ್ಲ? ಸರಿ, ಇವತ್ತಿನ ಕತೆ ಶುರು ಮಾಡುವ. ಇವತ್ತಿನ ಕತೆ ವಿಷಯ ಏನು ಗೊತ್ತಾ? ಚಿನ್ನದ ಮೊಟ್ಟೆ ಇಡುವ ಕೋಳಿ. ಸರಿ, ನೀವು ಇದಕ್ಕೆ ಮುಂಚೆ ಕೇಳಿದ್ರೂ ಇರ್ಬೋದು. ಸರಿ ಸರಿ, ಬನ್ನಿ ಕತೆ ಹೇಳಲು ಪ್ರಾರಂಭಿಸೋಣ. ಒಂದು ಊರಲ್ಲಿ ಒಬ್ಬ ಬಡ ರೈತ ಇದ್ದ. ಅವನು ಕೋಳಿ ಮರಿಗಳನ್ನು ಸಾಕಿ ಜೀವನ ಸಾಗಿಸ್ತಾ ಇದ್ದ. ಹೀಗೆ ಇರಬೇಕಾದ್ರೆ ಒಂದು ದಿನ ಅವನ ಕೋಳಿಗಳಲ್ಲಿ ಒಂದು ಕೋಳಿ ಚಿನ್ನದ ಮೊಟ್ಟೆ ಇಟ್ಟಿತು. ಇದನ್ನು ನೋಡಿ ರೈತನಿಗೆ ಬಹಳ ಸಂತೋಷ ಆಯಿತು ಮತ್ತು ಅದನ್ನು ಮಾರಿ ತನ್ನ ದಿನನಿತ್ಯದ ಖರ್ಚಿಗೆ, ಮಕ್ಕಳ, ಹೆಂಡತಿ ಎಲ್ಲ ಖರ್ಚಿಗೆ ಸಾಮಾನು ಸರಂಜಾಮು ಎಲ್ಲ ಇಟ್ಕೊಂಡು ಬಂದ. ಹೀಗೆ ದಿನವೂ ಒಂದೊಂದು ಚಿನ್ನದ ಮೊಟ್ಟೆ ಇಡ್ತಾ ಇತ್ತು ಆ ಕೋಳಿ. ರೈತ ಶ್ರೀಮಂತನಾಗ್ತಾ ಬಂದ. ಹೀಗೆ ಬರ್ತಾ ಬರ್ತಾ ಮೊಟ್ಟೆ ಇಡ್ತಾ ಇರೋದನ್ನು ನೋಡಿ ರೈತನಿಗೆ, ಇದರ ಹೊಟ್ಟೆಯಲ್ಲಿ ಎಷ್ಟೊಂದು ಮೊಟ್ಟೆ ಇರ್ಬೋದು, ದಿನ ಒಂದೊಂದು ಮೊಟ್ಟೆ ಇಡ್ತಾ ಇದೆ, ಹೀಗೆ ಇಟ್ಟರೆ ನಾನು ದಿನ ಎಷ್ಟಂತ ಕಾಯೋದು, ಸರಿ ಇದರ ಹೊಟ್ಟೆ ಕೊಯ್ದುಬಿಟ್ಟು ಇದರಲ್ಲಿರುವ ಅಷ್ಟು ಚಿನ್ನನೂ ತಗೊಂಡು ಬಿಡ್ತೀನಿ ಅಂತ ಯೋಚನೆ ಮಾಡ್ದ. ಯೋಚನೆ ಮಾಡಿಬಿಟ್ಟು ಒಂದು ದೊಡ್ಡ ಚಾಕು ಹಿಡ್ಕೊಂಡು ಬಂದ. ಚಾಕು ಹಿಡ್ಕೊಂಡು ಬಂದು ಕೋಳಿನ ಸಾಯಿಸಿ ಅದರ ಹೊಟ್ಟೆ ಸೀಳಿ ನೋಡ್ದ. ನೋಡ್ಬೇಕಾದ್ರೆ ಏನಿತ್ತು? ಏನಿಲ್ಲ, ಬರೇ ಒಂದು ಮೊಟ್ಟೆ. ಇಷ್ಟನ್ನು ನೋಡಿ ರೈತನಿಗೆ ತುಂಬ ಬೇಸರ ಆಯಿತು. ಬೇಸರ ಆದರೆ ಏನು ಮಾಡೋಕ್ಕಾಗುತ್ತೆ, ಕೋಳಿ ಸತ್ತಿತ್ತು ಅಲ್ವಾ? ಇದಕ್ಕೆ ಹೇಳೋದು ನಾವು ಯಾವತ್ತೂ ಆತರ ಪಡಬಾರ್ದು ಅಂತ. ಹೀಗೆ ಯೋಚಿಸ್ತಾ ಕು ಕೊರಗ್ತಾ ಇದ್ದ. ನಿಮಗೆ ಇದರ ಕತೆ ಅರ್ಥ ಆಯ್ತಾ? ಏನಂತ ವಿಷಯ ಗೊತ್ತಾಯ್ತಾ? ಈ ಕಥೆಯ ವಿಷಯ ಏನಂದರೆ, ನಾವು ಯಾವತ್ತಿದ್ರೂ ನಮ್ಮಲ್ಲಿ ಏನಿದೆಯೋ ಅದರಲ್ಲಿ ಸಂತೋಷವಾಗಿರಬೇಕು. ನಮಗೆ ದೇವರು ಏನು ಕೊಡ್ತಾನೆ ಅದರಲ್ಲಿ ನಾವು ತೃಪ್ತಿಯಾಗಿರಬೇಕು. ಮತ್ತೆ ಬೇಕು ಅಂತ ನಾವು ಬೇರೆ ದಾರಿ ಹಿಡಿದ್ರೆ ನಮಗೆ ಆಗೋದು ಏನಾಗುತ್ತೆ? ನಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ಯಾವತ್ತಿದ್ರೂ ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರ ತಗೋಬೇಕು. ಯಾವುದನ್ನು ಸಹ ನಾವು ಆತುರ ಪಡಬಾರ್ದು. ಸರಿನಾ? ಓಕೆ, ಬಾಯ್ ಬಾಯ್. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗ್ತೀನಿ. ಬಾಯ್. ಇದು ನನ್ನ ತುಂಬ ಸಣ್ಣ ಕತೆ ಅಂತ ಅನ್ನಿಸ್ತದೆ, ಆದರೆ ನನಗೇನು ಮಾಡಲಿ, ಟೈಮ್ ಸ್ವಲ್ಪ ಕಡಿಮೆ ಇದೆ. ಅದಕ್ಕೋಸ್ಕರ ಈ ಪುಟ್ಟ ಕಥೆಯನ್ನು ಹೇಳಿ ಇವತ್ತಿನ ಈ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಓಕೆ, ಬಾಯ್ ಬಾಯ್. ನಾನು ನಿಮ್ಮ ಪ್ರೀತಿಯ ಅಭಿಮಾಮ. ಪ್ರೀತಿ ಇರಲಿ. Okay, bye bye.